ಚೆಲ್ವಿ, ಚೆಲ್ವಿ, ನಿನ್ನ ಎಷ್ಟು ನೋಡಿದ್ರು ನೋಡ್ತಾನೇ ಇರ್ಬೇಕು ಅನ್ಸುತ್ತೆ. ಚೆಲ್ವಿ, ಚೆಲ್ವಿ, ಚೆಲ್ವಿ ಅನ್ನೋ ಹೆಸರಿಗಿಂತ ನೀನ್ ಎಷ್ಟೊಂದು ಚೆಲುವಾಗಿದೆಯಾ ಗೊತ್ತಾ? ಹೆಣ್ಣು ಅಂದ್ರೆ ಏನು ಅಂತ ಈ ಜಗತ್ತಿಗೆ ತೋರಿಸ್ಕೊಟ್ಬಿಟ್ಟೆ. ಚೆಲ್ವಿ, ಚೆಲ್ವಿ, ನೀನ್ ಯಾವಾಗ್ಲೂ ಈ ನನ್ನ ಹೃದಯದಲ್ಲೇ ಇರ್ತೀಯ. ಚೆಲ್ವಿ, ಚೆಲ್ವಿ.
ನಮ್ಮೂರ್ ಚೇರ್ಮನ್ ಮಗ ವೆಂಕಟೇಶ್ ಗೌಡನ ಕತೆ ನೀನು ಗೊತ್ತಾ?
ಅವನ್ ಎಲ್ಲೇ ಹೋದ್ರು ಅವನ್ ಕತೆ ಇದ್ದುತ್ತೆ ಬಿಡಪ್ಪ.
ಗೋಸಪ್ಪ ಕೆಂಪಣ್ಣ,
ಅಲ್ಲ ಕಳ
ಗೋಸಪ್ಪ ಕೆಂಪಣ್ಣ, ಒಂದ್ ವಿಷಯ ಗೊತ್ತಾ?
ಏನು?
ನಮ್ಮೂರ್ ರಾಜಪ್ಪ ಇಲ್ವಾ, ಆ ಕೆರೆತವ, ಆ ಮಂಟಪ ಇಲ್ವಾ, ಅಲ್ಲಿ ಚೆಲುವಿ ಫೋಟೋ ಇಟ್ಕೊಂಡು ಚೆಲುವಿ ಚೆಲುವಿ ಅಂತ ಕನ್ವರ್ಸ ಕೂತ್ಕೊಂಡಿದ್ದಣ್ಣ. ಹ್ಞೂ, ಈ ವಿಷಯ ನಾ ಊರ್ ತುಂಬಾ ಹೇಳ್ಕೊಂಡ್ ಬಂದ್ಬಿಡ್ತೀನಿ.
ಬಿರ್ನೆಲ್ಲ ಹೇಳ್ಬಿಟ್ ಬಾಲ.
ಕೇಳುದ್ರನಪ್ಪ, ಕೇಳುದ್ರ? ಆ ರಾಜಪ್ಪ ಆ ಚೊಲ್ವಿ ಹಿಂದೆನೆ ಬುದ್ಬಿಟ್ಟವನೆ.
ಯಾವ ಚೆಲ್ವಿ ಹೇಳು?
ಅದೇ ಆ ಶಂಕರಪ್ಪನ ಸೊಸೆ.
ಹೌದಾ?
ಹ್ಞೂ.
ಇದೆಲ್ಲ ಸುಳ್ಳು ಕಂಬಳ.
ಇಲ್ಲ ಕಳ್ಳ, ನಾನು ನಂಬಿದ್ದಿಲ್ಲ. ಅವತ್ತೊಂದ್ ದಿವಸ ನಾನು ಹೋಗಿದ್ದೆ ಮಂಟಪಕ್ಕೆ, ಚೊಲ್ವಿ ಚೊಲ್ವಿ ಅಂತ ಕನ್ವರ್ಸಿದ್ದ ಕಳ್ಳ.
ಹಂಗಂತೀಯ?
ಇದ್ಯಾರಿಗ್ ಗೊತ್ತು?
ಮಾವ ಊಟಕ್ಕೆ ಬರ್ತೀರಾ? ಮಾವ, ಮಾವ, ಏನಿಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ? ಹೀಗೆ ಯೋಚನೆ ಮಾಡೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಮಾವ. ನನ್ನ ಹತ್ರ ಹೇಳ್ದೇ ಇರೋಂಥದ್ದೇನಾದ್ರೂ?
ಇಲ್ಲಮ್ಮ, ಇವತ್ತು ನನ್ನ ಹಾಳು ಕಿವಿಗಳು ಕೇಳಬಾರದಂತ ಮಾತುಗಳನ್ನ ಕೇಳ್ಬಿಡ್ತಮ್ಮ. ಗಾಯದ ಮೇಲೆ ಬರೆ ಎಳ್ದಾಗಾಯ್ತು. ಮೊದ್ಲೇ ಯೋಚನೆ, ಅದಕ್ಕೆ ಇನ್ನೊಂದು ಯೋಚನೆ ಸೇರ್ಕೊಂಡಾಗಾಯ್ತು.
ಅಂಥದ್ದೇನಾಯ್ತು ಮಾವ?
ನೋಡಮ್ಮ, ಆ ಹುಚ್ಚ ರಾಜಪ್ಪ ಚೆಲುವಿನೇ ನನ್ ಪ್ರಾಣ, ಚೆಲುವಿನೇ ನನ್ ಪ್ರೀತಿ, ಚೆಲುವಿನೇ ಸರ್ವಸ್ವ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾನಂತಮ್ಮ. ಸೀತೆ ಅಂತ ಸಾಧ್ವಿ ಮಣಿ ನೀನು, ನಿನ್ನ ಜೀವನಕ್ಕೆ ಮಸಿ ಬಳಿಯೋ ಹಾಗೆ ಆ ಹುಚ್ಚನ ಮಾತು ನಂಬಿ ಊರ್ನವರೆಲ್ಲ ಆಡ್ಕೋತಾ ಇದ್ದಾರಮ್ಮ. ಅದೇ ನನ್ ದುಃಖ, ಅದೇ ನನ್ನ ಯೋಚನೆ.
ನೀವೇನ್ ಯೋಚನೆ ಮಾಡ್ಬೇಡಿ ಮಾವ, ಈ ಸಮಸ್ಯೆನ ನಾವು ಹೇಗಾದ್ರೂ ಮಾಡಿ ಬಗೆಹರಿಸೋಣ.
ನೀವೇನ ರಾಜಪ್ಪ ಅಂದ್ರೆ? ನಿಮ್ಮನ್ನೇ ಮಾತಾಡ್ತಿರೋದು.
ಚೆಲ್ವಿ, ನೀನು ಏನಿಲ್ಲಿ?
ಮಾವ ನೀವು? ಮಾವ ನೀವಿಲ್ಲ. ಏನಾಯ್ತು, ಏನ್ ವಿಷಯ? ಹೆಸರು ಬೇರೆ ಬದಲಾಯಿಸ್ಕೊಂಡು.
ನನ್ ಚೆಲ್ವಿ ಸತ್ತೋದ್ಮೇಲೆ ಅವಳ ಜೊತೆ ಮುತ್ತೂನು ಸತ್ತೋದ. ಉಳಿದ ಜೀವನನ ಅವಳನ್ನೇ ನೆನೆಸ್ಕೊಂಡು ಹೆಸರು ಬದಲಾಯಿಸ್ಕೊಂಡು ಕಾಲ ಕಳೀತಾ ಇದ್ದೀನಿ. ಅದಿರ್ಲಿ ಚೆಲ್ವಿ, ನೀನ್ಯಾಕೆ ಹೀಗೆ? ಏನಾಯ್ತು?
ನೋಡಿದ್ರ ಮಾವ, ನಮ್ಮಿಬ್ರ ಜೀವನದಲ್ಲೂ ಆ ದೇವ್ರು ಹೇಗ್ ನಾಟಕ ಆಡ್ದ ಅಂತ. ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನ್ ಮದ್ವೆಗೆ ಒಪ್ಕೊಂಡೆ. ಆದ್ರೆ
ಸಮಾಧಾನ ಮಾಡ್ಕೊ ಚೆಲ್ವಿ, ಸಮಾಧಾನ ಮಾಡ್ಕೊ. ಜೀವನದಲ್ಲಿ ಏನ್ ನಡಿಬಾರ್ದಾಗಿತ್ತು ಎಲ್ಲ ನಡೆದು ಹೋಯ್ತು. ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೋ.
ಹ್ಞೂ, ಆ ಹುಡುಗಿ ನಮ್ ಚೆಲ್ವಿ ಅಂತೆ. ಅವಳು ಸತ್ತೋದ್ ಮ್ಯಾಕೆ ಅವಳ ಚಿಂತೆನಾಗೆ ಅವನು ಹುಚ್ಚ ಆಗ್ಬಿಟ್ನಂತೆ.
ಅಯ್ಯ, ಅವನ್ ಬಾಯಿಗ್ ಮಣ್ಣಾಕ. ಶಂಕರಪ್ಪನ್ ಮಗನ ಹೆಂಡತಿ ಚೆಲ್ವಿ ಹೋಗ್ ಬೋದ್ಲಂತೆ, ಆಗ ನಿಜ ಬಾಯಿ ಬುಟ್ನಂತೆ.
ನೋಡ್ದೇನವ್ವ, ಎಂತ ಒಳ್ಳೆ ಹುಡುಗಿ ನಮ್ ಚೆಲ್ವಿ. ಅವಳ ಮೇಲೆ ಅಪವಾದ ಹೊರ್ಸವ್ರಲ್ಲ ಸರಿನಾ? ಹಿಂಗೆಲ್ಲ ಅಪವಾದ ಹೊರ್ಸೋದು ಸರಿಯಲ್ಲ ಕಣ್ ತಗೋವ. ಯಾಕ್ಲ ತಿಮ್ಮ, ನನ್ ಹಿಂದಿಂದನೇ ಬರ್ತಾ ಇದೀಯಾ?
ಯಾಕ್ಲತ್ತಿಮ್ಮ ಹಿಂದಿನ ಬತ್ತೀಯಾ? ಆ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಒಂದಂತೆ. ನಮ್ ಭಾವನ ಹತ್ರ ಆದ್ರೆ ಹಲ್ಕಿಸ್ಕೊಂಡು ಕಿಸ್ಕಿಸಿ ಅಂತ ಮಾತಾಡ್ತಿದ್ಯಾ? ನಾನೇನ್ ಫಾಲೋ ಮಾಡಿದ್ರೆ ಯಾಕಂಗ್ ಎಗುರು ಬೀಳ್ತಿದ್ಯಾ?
ಅಯ್ಯೋ ಮುಂಡೆದೆ, ನನ್ಗೂ ನಿಮ್ ಬಾವನ್ಗೂ ಸಂಬಂಧ ಕಟ್ತಾ ಇದೀಯಾ? ನಿನ್ ಒಳ್ಳೇದಾಗ ಕಣೋ. ಅಯ್ಯೋ, ನೀನು ಬರ್ಬಾರ್ದು ಬಂದ್ಬಿಡುತ್ತೆ ನೋಡ್ಕೊ.
ಅಯ್ಯೋ ಹೊಡಿಬೇಡ ಹೊಡಿಬೇಡ ಹೊಡಿಬೇಡ.
ನಿನ್ಗೆ ಏನ್ ಮಾಡ್ತೀನಿ ಗೊತ್ತಾ?
ಅಯ್ಯೋ ಯಾರು ಕಣ್ಸಿದ್ರೆ ಬಂದ್ ಬಿಡಿಸ್ಕೊಂಡ್ರಪ್ಪ.
ಮೋ ಯಾಕಮ್ಮ ಯಾಕಮ್ಮ ಅವನು ಹಿಂಗ್ ಹೊಡಿತಿದ್ಯಾ?
ಅಯ್ಯ
ನೋಡಿ ಬುದ್ಧಿ, ನನ್ ಮ್ಯಾಲೆ ಕೆಟ್ಟ ಕೆಟ್ಟದಾಗ ಮಾತಾಡ್ತಾನೆ.
ನೋಡು ಶಿವು, ನಾನು ನಮ್ಮ ಬಾವ ಏನ್ ಮಾಡ್ತಾನೆ, ಹೆಂಗ್ ಮಾತಾಡ್ತಾನೆ, ಯಾರ ಹತ್ರ ಮಾತಾಡ್ತಾನೆ, ಎಲ್ಲಿ ಹೋಗ್ತಾನೆ, ನನ್ನ ಫಾಲೋ ಮಾಡ್ತಾನೆ ನನ್ ಪದ್ಧತಿ. ಹಂಗೆ ಮಾಡಿದ್ರೆ ಇವಳು ನನ್ನ ಮೇಲೆ ಕೆಂಡ ಕಾಡ್ತಾಳೆ ನೋಡಿ ಇವಳು.
ನೋಡ್ಲಾ ತಿಮ್ಮ, ಇನ್ನೊಂದ್ಸಾರಿ ನನ್ ತಂಟೆಗೆ ಏನಾರು ಬಂದ್ರೆ.
ಏನ್ ತಿಮ್ಮ, ಏನ್ ಚನ್ನಿ, ಏನ್ ಶಿವು, ಏನಿದು ಗಲಾಟೆ?
ಏನಿಲ್ಲ, ನಿಮ್ ತಿಮ್ಮ ಚೆನ್ನಿ ಕೈ ಹಿಡ್ದು ಎಳದ್ನಂತೆ, ಅದಕ್ಕೆ ಅವನಿಗೆ ಹೊಡಿತಾ ಇದ್ಲು.
ನೋಡಿ ಬುದ್ಧಿ, ರೋಡಲ್ಲಿ ನನ್ ಕೈ ಹಿಡ್ಕೊಂಡು ಹೇಳಿದ್ದಾನೆ.
ಇವನಿರೋದೇ ನನ್ನ ಮರ್ಯಾದೆ ಕಳೆಯಕ್ಕೋಸ್ಕರ. ಯಾಕ ಮೈಗೆ ಕಡ್ತಿಲ್ಲ ನಂಗೆ?
ಅಪ್ಪಣ್ಣಿ, ನಮ್ಮ ಅಕ್ಕ ಹೇಳವಳೆ ನಿನ್ನೆ ಫಾಲೋ ಮಾಡು ಅಂತ. ನೀನ್ ಮಾತ್ರ ಅವಳನ್ನ ಫಾಲೋ ಮಾಡ್ಬಾಯ್ದು, ಅವಳ ಜೊತೆಲಿ ಹೋಗಿ ಅವಳ ಮನೇಲಿ ಇರ್ಬಾಯ್ದು. ನಾನ್ ಮಾತ್ರ ಅವಳು ಫಾಲೋ ಮಾಡಬಾರ್ದು. ಯಾಕೆ?
ಏನ್ ಚನ್ನಿ, ಏನ್ ಮಕ ನೋಡ್ತಿದೀಯಾ? ಇವನಿರೋದೇ ನನ್ನ ಮರ್ಯಾದೆ ಕಳೆಯಕ್ಕೋಸ್ಕರ. ಶಿವ.
ಏಯ್ ಲಕ್ಷ್ಮಿ, ದೇವ್ರ ಹತ್ರ ಏನಂತ ಬೇಡ್ಕೊಂಡೆ?
ಆದಷ್ಟು ಬೇಗ ನನ್ ಮದ್ವೆ ನಿಮ್ ಜೊತೆಲಿ ಆಗ್ಲಿ ಅಂತ. ಅದ್ ಸರಿ, ನೀವೇನಂತ ಬೇಡ್ಕೊಂಡ್ರಿ?
ನಾನೇನ್ ತಾನೇ ಬೇಡ್ಕೊಳ್ಳಿ, ನೀನೇನ್ ಬೇಡ್ಕೊಂಡೆ ಅದನ್ನೇ ನಾನು ಬೇಡ್ಕೊಂಡೆ.
ಅಯ್ಯೋ ಬನ್ನಿ.
ಚೆಲ್ವಿ, ಅಮ್ಮ ಚೆಲ್ವಿ, ಏನಮ್ಮ ಯೋಚನೆ ಮಾಡ್ತಾ ಇದೀಯಾ? ಊಟ ಮಾಡೋದ್ ಬಿಟ್ಟು ಅಂಥದ್ದೇನಮ್ಮ ಯೋಚನೆ?
ಏನಿಲ್ಲ ಮಾವ, ಯಾಕೋ ಮನಸ್ಸು ಸರಿ ಇಲ್ಲ.
ಏನಾಯ್ತು ಇವಳಿಗೆ? ಯಾಕೆ ಹೀಗೆಲ್ಲ ಯೋಚನೆ ಮಾಡ್ತಾ ಇದ್ದಾಳೆ? ಗಂಡನ್ ಕಳ್ಕೊಂಡು.